ರೇವಣ್ಣ ಅವರ ಬಂಧನ ಮಾಡಿರೋದು ಸರಿಯಾಗಿದೆ. ಪೊಲೀಸರ ಕ್ರಮವನ್ನು ನಾನು ಸ್ವಾಗತ ಮಾಡ್ತೀನಿ. ಅವ್ರ ಮೇಲೆ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಇದ್ರ ಬಗ್ಗೆ ಈಗಾಗಲೇ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನು ನೇಮಕ ಮಾಡಿದ್ದಾರೆ. ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ BJP ಆಗ್ರಹವನ್ನು ಮಾಡ್ತೀರಿ.
ಈಗ ಮೈತ್ರಿ ಪಕ್ಷದ ನಾಯಕರು ಅವರು ಮೈತ್ರಿ ಮೇಲೆ ಪರಿಣಾಮ ಬೀರುತ್ತಾ ಅಂತ ಮುಜುಗರ ಆಗಿದೆಯಾ ಮೈತ್ರಿಗೆ?
ಈಗಾಗಲೇ ಕುಮಾರಸ್ವಾಮಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ನಮ್ಮ ಕುಟುಂಬದ್ದು, ನಮ್ಮ ಪಕ್ಷದ್ದು, ಇದಕ್ಕೂ BJPಗೆ ಏನು ಸಂಬಂಧ ಇಲ್ಲ ಅಂತ ಅವರೇ ವ್ಯಕ್ತ ಮಾಡಿರೋದ್ರಿಂದ ನಮ್ಮ ಪ್ರಶ್ನೆ ಉದ್ಭವ ಆಗಲ್ಲ. ಕೇಳೋಣ ಈಗ ನೀನು.
ಸರ್, ನಾನೊಂದು ಕ್ವಶನ್ ಕೇಳೋದು, ನೀವು BJP ರಾಷ್ಟ್ರೀಯ ಪಕ್ಷವಾಗಿ ಈ ರೀತಿಯಾದಂಥ ಒಂದು ಅವಾಂತರಗಳನ್ನ ಸೃಷ್ಟಿಯಾದ ನಂತರ ಆ ಪಕ್ಷವನ್ನ ಮತ್ತೆ ಆ ನಾಯಕರುಗಳನ್ನ ನೀವು ನಮ್ಮವರೇ ಅಂತೀರಾ ಅಥವಾ ಡಿಸೋನ್ ಮಾಡ್ತೀರಾ ಸರ್?
ಹಾಂ, ಕೇಳೋಣ ಇನ್ನೊಂದು ಸರಿ ನಾನು ಕೇಳು. ಇದನ್ನು ಕೇಂದ್ರದ ನಾಯಕರು ತೀರ್ಮಾನ ಮಾಡಬೇಕು. ಅಲಯನ್ಸ್ ಆಗಿದೆ, ಅಲಯನ್ಸ್ ಆಗಿರೋದ್ರಿಂದ ಕೇಂದ್ರ ನಾಯಕರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಮ್ಮ ಒಪ್ಪಿಗೆ ಇರ್ತೈತೆ.
Mendu news network, ಸತ್ಯದ ಕನ್ನಡಿ.